ಸ್ನೇಹಿತರೆ ನಮಸ್ಕಾರ. ಇವತ್ತಿನ ಸಂಚಿಕೆಗೆ ನಿಮ್ಗೆಲ್ಲರಿಗೂ ಸ್ವಾಗತ. ಇವತ್ತು ಈ ಕರ್ನಾಟಕದ ಒಂದು ವಿಶಿಷ್ಟವಾದ, ಉತ್ತರ ಕರ್ನಾಟಕದ ಬಹಳ ವಿಶಿಷ್ಟವಾದ ಮತ್ತೊಂದು ವಾಡಿಯನ್ನ ತೋರಿಸ್ಲಿಕ್ಕೆ ನಿಮ್ಗೆಲ್ಲ ಕರ್ಕೊಂಡು ಬಂದಿದ್ದೀನಿ. ಈಗ ನಾನಿರುವಂಥದ್ದು ಬೆಳಗಾವಿ ಜಿಲ್ಲೆಯ ಸವದತ್ತಿ ತಾಲೂಕಿನಲ್ಲಿರುವಂತಹ ಚಚಡಿ ಅನ್ನುವಂಥ ಒಂದು ಪುಟ್ಟ ಊರಿನಲ್ಲಿದ್ದೇನೆ. ಈ ಊರಿನಲ್ಲಿ ಒಂದು ಅದ್ಭುತವಾದ ವಾಸ್ತುವಿನ್ಯಾಸದ ವಿಶಿಷ್ಟ ಇತಿಹಾಸವನ್ನು ಉಳ್ಳಂಥ ಒಂದು ಅದ್ಭುತವಾದ ವಾಡೆ ಇದೆ. ನಾ ಹಿಂದೆ ತೋರಿಸಿದಂತಹ ಎಲ್ಲ ವಾಡೆಗಳಿಗೂ ತುಸು ಭಿನ್ನವಾಗಿ ಕಾಣುವಂತಹ ಈ ವಾಡೆಯನ್ನ ತೋರಿಸ್ಲಿಕ್ಕೆ ಇವತ್ತು ನಿಮ್ಮನ್ನ ನಾನು ಚಚಡಿಗೆ ಕರ್ಕೊಂಡು ಬಂದಿದ್ದೀನಿ. ಈ ಚಚಡಿಯ ಈ ಅದ್ಭುತ ಇತಿಹಾಸ ಮತ್ತು ವಿನ್ಯಾಸ ಹೊಂದಿದಂತಹ ಈ ವಾಡೆಯ ಎಲ್ಲ ನನ್ನ ಹಿಂಭಾಗದಲ್ಲಿ ನೀವು ನೋಡ್ಬೋದು. ಈ ವಾಡೆ ಬಗ್ಗೆ ಮಾಹಿತಿಗಳನ್ನ ಈಗ ನಮ್ಮ ಜೊತೆ ಇದ್ದಾರೆ ಈ ವಾಡೆಯ ಸದ್ಯದ ವಾರಸುದಾರರಲ್ಲಿ ಒಬ್ಬರಾದ ನಾಗರಾಜ್ ಈಶಪ್ರಭು ನಾಯಕ್ ಬಹದ್ದೂರ್ ದೇಸಾಯಿ ಅವರು. ಅವರನ್ನ ಈ ಸಂಚಿಕೆಗೆ ಸ್ವಾಗತ ಮಾಡ್ತೇನೆ. ಸರ್ ನಮಸ್ತೆ. ನಮ್ಮ ವೀಕ್ಷಕರ ಪರವಾಗಿ ನಿಮ್ಗೆಲ್ಲರಿಗೂ ನಮ್ಮ ಸಂಚಿಕೆಗೆ ಸ್ವಾಗತ.
ಹೇಳಿ.
ಸರ್, ಏನಿದು ಚಚಡಿಯ ವಾಡೆಯ ಸಂಕ್ಷಿಪ್ತ ಇತಿಹಾಸ ಹೇಳೋದಾದ್ರೆ?
ಈ ಚಚಡಿ ಅಂದರೆ ಮೊದಲು ಚಚಡಿ ಊರ ಹೆಸರು ಚಿಕ್ಕಚಕ್ಕಿ ಮಹಾ ಅಗ್ರಹಾರ ಅಂತೇಳಿ. ಅಂದ್ರೆ ಚಿಕ್ಕದಾದ ಚೊಕ್ಕಾದ ಒಂದು ಅಗ್ರಹಾರ, ಇಲ್ಲೊಂದು ಕಲಿಯುವ ಸ್ಥಳ. ಇದು ಇಲ್ಲಿ ನಮ್ಮಲ್ಲಿ ಕಲಿಯುವ ಸ್ಥಳ ಅಂದ್ರೆ ಏನು?
ಅಗ್ರಹಾರ.
ಅಗ್ರಹಾರ. ಇಲ್ಲಿ 9 ಮಠಗಳಿವೆ, ಬೇರೆ ಬೇರೆ ದಿಕ್ಕದಲ್ಲಿದ್ದಾವೆ. ಆ ಮಠಗಳ ಕೆಲಸ ಏನಂದರೆ ಅದ್ರ ಸುತ್ತಮುತ್ತಲಿದ್ದ ಶಿಶು ಮಕ್ಕಳಿಗೆ ವಿದ್ಯಾ ಜ್ಞಾನ ಮಾಡೋದು ಕೆಲಸ. ಅದ್ರ ಮೇಲೆ ಒಂದು ಉಸ್ತುವಾರಿ ನಮ್ಮ ವಾಡೆ ರಾಜಗುರು ಸಂಸ್ಥಾನ ಮಠ ಅಂತದ, ಅದು ನಮ್ಮ ವಾಡೆಗೆ ಸಂಬಂಧಪಟ್ಟಂಥ ಮಠ. ಇದು ಸುಮಾರು ಒಂದು 800 ವರ್ಷದ ಹಳೆಯದು. ಇದನ್ನು ಕಟ್ಟಿಸಿದ್ದು ನಮ್ಮ ವಾಡೆ ಕಟ್ಟಿಸಿದ್ದು ಕಾರ್ತಿವೀರ್ಯ 2 ಅಂತೇಳಿ, ರಟ್ರ ಅರಸಾದ ಕಾರ್ತಿವೀರ್ಯ 2. ಅದು 1124ನೇ ಶತಕದಾಗ ಇದು ಕಟ್ಟಲ್ಪಟ್ಟದ ಅಂತೇಳಿ ವಾಡೆ ಕಟ್ಟಿದ್ದು.
ಈ ವಾಡೆಯನ್ನು ಕಟ್ತಾರೆ
ಇದು ಇದ್ರಾಗ ಗ್ಯಾಜೆಟರ್ದಾಗೂ ನೀವು ಉಲ್ಲೇಖಿಸಲಾಗಿದೆ. ಈ ಸೌಂದತ್ತಿ ರಟ್ರ, ಸೌಂದತ್ತಿ ರಟ್ರ ಅಂದರೆ ರಾಷ್ಟ್ರಕೂಟರ ಕೊನೆಯ ಭಾಗದವರು.
ರಟ್ರ ಅಂದ್ರೆ ಸವದತ್ತಿಯನ್ನ ರಟ್ರ.
ಅವರು ಮೂಲತಃ ಜೈನರು. ಅವರು ಇಲ್ಲಿ ಮೊದಲಿಗೆ ಬಂದು ಸೊಗಲದಲ್ಲಿ ಒಂದು ವಾಡ ಕಟ್ತಾರೆ.
ಹ್ಮ್ ಹ್ಮ್
ಸೊಗಲು ವಾಡೆ ಕಟ್ಕೊಂಡು ಅಲ್ಲಿಂದ ನೆಕ್ಸ್ಟ್ ಚಚಡಿದು, ಮೂರನೇದು ಪರಸ್ಗಡದು. ಪರಸ್ಗಡ ಮುಗಿಸ್ಕೊಂಡು ಬೆಳಗಾವಿ ಕಿಲ್ಲ, ಬೆಳಗಾವಿ ಕಿಲ್ಲ ಕಟ್ಕೊಂಡು ಇಲ್ಲಿ ಮಹಾರಾಷ್ಟ್ರದ ಬಹುಭಾಗವನ್ನು ಆಳ್ತಿದ್ರು ಅವರು. ಅದು ಮಹಾರಾಷ್ಟ್ರ ಹೆಸರು ಬರೋಕ್ಕೂ ಅದೊಂದು ಕಾರಣ ಅನಿಸ್ತದೆ. ಯಾಕಂದರೆ ಮಹಾರಾಷ್ಟ್ರರು ಹೋಗಿ ಮಹಾರಾಷ್ಟ್ರ ಆಯಿತು. ಇಂದಾಶಿ ಶಿವಾಜಿ ಮಹಾರಾಜರು ಬಂದರು, ಅದನ್ನ ಮತ್ತೆಲ್ಲ ಮರಾಠ ಒಂದು ಸಂಘಟನೆ ಮಾಡಿಕೊಂಡು ಮರಾಠ ಡೈನೆಸ್ಟಿ ಅಂತ ಈಗ ಆಯ್ತು ಅದು. ಇದು ಹೀಗೆ ಸಂಕ್ಷಿಪ್ತ ಇತಿಹಾಸ. ನಾವು ಬಂದಿದ್ದು ಒಂದು 600 ವರ್ಷದ ಹಿಂದೆ ಬಂದಿದ್ದು. ನಾವು ಮೂಲತಃ ಬೀದರ್ ಕಡೆಯಿಂದ ಬಂದವರು. ಅಲ್ಲಿ ಎಳೆಮಳ್ಳಿ, ಎಂಬತ್ತಳ್ಳಿ, ಮೇಲೆ ಲಿಂಗದಳ್ಳಿ ಅಂತ ಒಂದು ಚಿಕ್ಕ ಸಂಸ್ಥಾನ ಅಲ್ಲಿ. ಅಲ್ಲಿ ಆ ಊರು ಅರಸರಲ್ಲಿ. ಅಲ್ಲಿ ಏನಾಗತ್ತೆ, ಈ ರಜಾಕರ ಹಾವಳಿ ಆಗಲಿ, ಈ ಮಂದಿದು ಒಂದು ಕಾಟಕ್ಕಾಗಿ ಮತಾಂತರ ಮಾಡೋಕ್ಕೆ ಪ್ರಯತ್ನ ಮಾಡ್ತಾರೆ.
ಹ್ಞೂ ಹ್ಞೂ
ಆ ಮತಾಂತರ ಮಾಡೋ ಸಲುವಾಗಿ ಒಂದು 5 ಮಂದಿ ಬಾದ್ಶಾಗಳನ್ನ ಹೊಡೆದಾಕ್ತಾರೆ. ಹೊಡೆದು ಹಾಕಿದ ಮ್ಯಾಗ ಅಲ್ಲಿ ಏನಾಗತ್ತೆ, ಅವರು ಎಲ್ಲ ಯುನೈಟೆಡ್ ಇವ್ರ ಮ್ಯಾಗ ದಾಳಿ ಮಾಡ್ತಾರೆ. ಅವಾಗ ಇವರು ಸೋಲ್ತಾರೆ. ಸೋಲ್ದ ಮ್ಯಾಗ ಅಲ್ಲಿಂದ ವಲಸೆ ಈಚೆ ಬರ್ತಾರೆ. ಮೊದಲೇ ಅಷ್ಟಿ ಒಂದು ಶಾಲಿ ಬುದ್ನೂರು ಅಂತೇಳಿ ಒಂದು ಅಲ್ಲಿ ಹಾಲ್ಟ್ ಮಾಡ್ತಾರೆ. ಅಲ್ಲಿಂದ ಬಾಗಲಕೋಟೆ ಅಂತ ಒಂದು ಸಿಂಕೇದ ಗ್ರಾಮ ಅಂತೇಳಿ ಅಲ್ಲಿ ಅವ್ರೊಂದು ಹೆಣ್ಮಗಳು ಇರ್ತಾವೆ. ಆ ಹೆಣ್ಮಗಳ ಅಲ್ಲಿ ಸಂಸ್ಥಾನಕ್ಕೆ ಕೊಟ್ಟು ಈ ಸೈಡ್ ಜಾಲಿಕಟ್ಟಿ ಕಡೆ ಬರ್ತಾರೆ. ಜಾಲಿಕಟ್ಟಿ ಒಳಗೆ ಅಲ್ಲಿ ಅವಾಗೆಲ್ಲ ಇವೆಲ್ಲ 600 ವರ್ಷದ ಇವೆಲ್ಲ ಕಾಡು ಪ್ರದೇಶ ಇವೆಲ್ಲ. ಆ ಕಾಡಿನ್ಯಾಗ ವಾಸ ಮಾಡುವತ್ತಾಗ ಆ ಕಾಡು ಜನಾಂಗದವ್ರು ಒಂದು ಗೂಳಿ ಸುಟ್ಟು ತಿಂತಿರ್ತಾರೆ.
ಹ್ಞೂ ಹ್ಞೂ
ಅದು ಎಲ್ಲ ಹೊಡೆದು ಓಡಿಸಿ ಆ ಗೂಳಿನ ಅಲ್ಲಿ ಮಣ್ಣು ಕೊಟ್ಟು ಸಣ್ಣದು ಒಂದು ನಂದಿ ಸ್ಥಾಪನೆ ಮಾಡ್ತಾರೆ. ಆ ನಂದಿ ಸ್ಥಾಪನೆ ಮಾಡಿ ಈಗಾದರೂ ಸಹಿತ ಅದು ನಮ್ಮ ಮನೆದೇವರೇ ಅದು ಇವು ನಡ್ಕೋತೇವೆ ಜಾಲಿಕಟ್ಟಿ ಬಸ್ ದೇವರು.
ಜಾಲಿಕಟ್ಟೆಯಲ್ಲಿರುವಂಥ
ಈ ಪ್ರಾಂತಕ್ಕೆ ಒಬ್ಬ ಒಳ್ಳೆಯ ನಾಯಕ ಬೇಕಂತೇಳಿ ಆಗಿನ ಅರಸ ಎರಡನೇ ಲಕ್ಷ್ಮೀ ದೇವ ಹುಡುಕ್ತಾ ಇರ್ತಾನೆ. ಇವ್ರದ್ದು ಸುದ್ದಿ ಆಗತ್ತೆ ವೀರಪ್ಪ ನಾಯಕನ ಒಂದು. ವೀರಪ್ಪ ನಾಯಕ ಅಂದ್ರೆ ಇವನ್ನ ಟೆಸ್ಟ್ ಮಾಡೋಕೆ ಏನು ಮಾಡ್ತಾರೆ, ಒಂದು ಕರಿ ಹುಲಿ ಹಿಡ್ಕೊಂಬಂದಿರ್ತಾರೆ.
ವೀರಪ್ಪನಾಯಕ ನಿಮ್ಮ ಮನೆಯ
ನಮ್ಮ ಮೂಲ ಪುರುಷ. ಆ ಕರಿ ಹುಲಿ ಹಿಡ್ಕೊಂಬಂದು ಇದನ್ನ ಯಾರು ಕೊಲ್ತಾರೋ ಅವ್ರಿಗೆ ಮುರುಗೋಡು ಮಹತ್ವ ಇನಾಮ್ ಕೊಡ್ತೀವಿ. ಅದಕ್ಕೆ ಇವನು ವೀರಪ್ಪ ನಾಯಕ ಅದನ್ನ ಕೊಲ್ತಾನೆ. ಕೊಂದ ಮ್ಯಾಗ ಈ ಮುರುಗೋಡು ಮಹತ್ತಾಳಿ ಇನಾಮ ನಮಗೆ ಬೆಳ್ಳುಳ್ಳಿಗೆ ಇದು ಇನಾಮಾಗಿ ಸಿಗುತ್ತೆ.
ಈಗ ಯಾವ್ಯಾವ ಊರು ಬರ್ತವೆ ನಿಮ್ಮ ಇನಾಮು?
ಇದು ನೋಡಿ, ಈ ಇನಾಮ್ದಾಗ ಚಚಡಿ, ಇಂಗಳಗಿ, ತಲ್ಲೂರು, ರುದ್ರಾಪುರ, ಮುತ್ವಾಡ, ಇವು ಬೆಳವಡಿ, ಇವು ಮೇನ್ ಸಂಸ್ಥಾನಗಳಿವು. ಇವು ಕೆಲವೊಂದು ದಿವ್ಸಕ್ಕೆ ಅಂದ್ರೆ ಇವು ಎಲ್ಲ ಕೂಡೇ ಇದ್ದವ್ರು ಇವರು.
ಹ್ಞೂ
ಕೆಲವೊಂದು ದಿವ್ಸಕ್ಕೆ ಇವರು ಒಬ್ಬೊಬ್ಬರೇ ಬೇರೆ ಬೇರೆ ಹೋಗ್ತಾರೆ. ಮೊದಲಿಗೆ ಹೋದವನು ಬೆಳವಡಿ ಅವ, ಅಲ್ಲಿ ಚಂದ್ರಭೂಷಣ್ ದೇಸಾಯಿ ಅನ್ನೋರು. ನೆಕ್ಸ್ಟ್ ಹೋದವರು ಇಂಗಳಗಿ, ನೆಕ್ಸ್ಟ್ ತಲ್ಲೂರು, ರುದ್ರಾಪುರ, ಮುತ್ವಾಡ, ಗುಂತಮಾರ ಅಂತೇಳಿ ಇವೆಲ್ಲ ಸಣ್ಣ ಸಣ್ಣ ಎಂಟೆಂಟು ಹಳ್ಳಿ ಹಿಂಗೆ ತೊಗೊಂಡು ತಮ್ಮ ಇದು ಮಾಡ್ತಾರೆ.
ಈಗ ನಾವು ಬರ್ಬರ್ತಾ ವಾಡೆಯ ಇನ್ನಷ್ಟು ಮಾಹಿತಿಯನ್ನು ಪಡೆಯೋಣ.
ಈಗ ಇದನ್ನು
ಈಗ ನಾವು ಇದ್ದಿದ್ದು ವಾಡೆಯ ಮುಂಭಾಗದಲ್ಲಿ ಇದ್ದೀವಿ.
ಮುಂಭಾಗ ಇದಕ್ಕೆ 3 ಸುತ್ತಿನ ಕೋಟೆ. ಇದಕ್ಕೆ ಒಂದು 2 ಸುತ್ತು ವಾಡೆ ಸುತ್ತಲೇ, ಒಂದು ಊರು ಸುತ್ತಲೇ ಎಲ್ಲ ಒಂದು ಕೋಟೆ.
ಹಾಂ ಹಾಂ ಊರಿನ ಸುತ್ತ.
ಈಗ ಅವಾಗ ಹೆಂಗಿತ್ತು, ಎಲ್ಲ ದೊಡ್ಡ ದೊಡ್ಡ ಕಂದಕದು ಇದ್ದು. ನಮ್ಮ ಮುತ್ಯಾಜರು ಏನು ಮಾಡಿದರು, ಅದನ್ನೆಲ್ಲನೂ ಡಿಮಾಲಿಷ್ ಮಾಡಿ, ಊರೆಲ್ಲ ಡಿಮಾಲಿಷ್ ಮಾಡಿ ಒಂದು ಮಾಸ್ಟರ್ ಪ್ಲ್ಯಾನ್ ಮಾಡಿ ಅವೆಲ್ಲ ಕಂದಕಗಳೆಲ್ಲ ಮುಚ್ಚೋಗ್ತವೆ ಅಲ್ಲಿ. ಈಗ ನೀವು ನೋಡ್ಬೋದು, ಈಗೆಲ್ಲ ಮಾಸ್ಟರ್ ಪ್ಲ್ಯಾನ್ ಆಗಿದೆ ಊರಾಗ, ಎಲ್ಲ ಡಬಲ್ ರೋಡ್ಸು ಇವು ಹಂಗಿದಾವೆ.
ಸೊ ನಿಮ್ಮ ಅಜ್ಜನವರು ಕಟ್ಟಿದ ಹೊಸ ಊರು ಇದು, ಮೂಲ ಊರು ಇಲ್ಲ, ಚಿಕ್ಕದು.
ಊರು ಹೌದು, ಮಾಸ್ಟರ್ ಪ್ಲ್ಯಾನ್. ಮೂಲ ಊರು ಚಿಕ್ಕದು,
ಅದು ಹೊಸ ಪ್ಲಾನ್ ಮಾಡಿ ಅದು.
ಅದಕ್ಕೆ ಮುಂದೆ ಬರ್ತೀನಿ ನಾನು. ಮುಂದೆ ಬಂದಾಗ ಇದು ನೋಡೋದು ನಾರಾಯಣ ದೇವಸ್ಥಾನ ಅಂತೇಳಿ.
ಹಾಂ ಹಾಂ ಇದು ಹೊರಗಡೆಯಿಂದ ಗುಡೆ ಕಂಡಂಗೆ ಕಾಣುತ್ತೆ.
ಗುಡಿ ಇದೆ, ಒಳಗೆ ದೇವಸ್ಥಾನ ಇದೆ.
ಗುಡೆ ಒಳಗೆ ದೇವಸ್ಥಾನ ಇರೋದು ಅಪರೂಪ.
ಅದು ಈಗ ವಿಶೇಷ ಈ ಸೈಡ್ಗಳು ಹಂಗೆ ಅದಾವೆ. ಒಂದು ಎರಡು ಮೂರು ಕಡೆ ನೋಡಿದ್ರೆ ಹಂಗೆ ಅದಾವೆ. ನಾವು ಚಿಕ್ಕವ್ರು ಇದ್ದಾಗ ನೋಡ್ತೀವಿ.
ತ್ರಿಕುಟಾಚಲ.
ಹಾಂ, ತ್ರಿಕುಟಾಚಾರ್ಯ ಗಣು ಈಶ್ವರ ದೇವಸ್ಥಾನ, ಭೋಗೇಶ್ವರ ದೇವಸ್ಥಾನ ಅಂತೇಳಿ.
ಈ ದೇವಸ್ಥಾನದ ಹೆಸರನ್ನೇ ಭೋಗೇಶ್ವರ ದೇವಸ್ಥಾನ.
ಭೋಗೇಶ್ವರ, ಈಶ್ವರ ಹೆಸರು ಭೋಗೇಶ್ವರ.
ಓಕೆ.
ನಾರಾಯಣ ದೇವಸ್ಥಾನ.
ನಾರಾಯಣ ದೇವಸ್ಥಾನ.
ನಾರಾಯಣ ದೇವಸ್ಥಾನ. ಅವರು ಜೈನರು ಇದ್ರು ಸಹಿತ ಎಲ್ಲ ಧರ್ಮದ ಬಗ್ಗೆ ಆಚರಣೆ ಮಾಡ್ತಾ ಇದ್ರು ಅವರು ಲಟ್ರು.
ಹಾಂ, ರಟ್ಟರ್. ರಟ್ಟರ್, ಓಕೆ.
ಅವ್ರ ಹಿಂದೆ ಅವ್ರಿಗೆ ಸಲುವಾಗಿನೇ ಒಂದು ಪ್ರತ್ಯೇಕವಾದ ಬಸ್ತಿ ಕಟ್ಟಿದ್ರು ಅವ್ರು ಹಿಂದೆ.
ಇದೇ ಊರಲ್ಲಿ ವಾಡದ ಒಳಗಡೆ ಬಸ್ತಿ.
ಇದು ಹೊರಗಿದ ನಮ್ಮ ಮಾಡಿದ ಒಳಗೇನೆ ಐತೆ ಬಸ್ತಿ.
ಆ ಕಡೆ ದೇವಸ್ಥಾನ.
ಇದು ಷಣ್ಮುಖ. ಅಂದ್ರೆ ಇದು ಶಿವ, ನಾರಾಯಣ, ಷಣ್ಮುಖ.
ನಾರಾಯಣ ಷಣ್ಮುಖ.
ಅಂದ್ರೆ ಇಲ್ಲಿ ಯುದ್ಧ ಆಗ್ತಿತ್ತು ಅಂತೇಳಿ ಒಂದು ಪ್ರೀತಿ. ಅಂದ್ರೆ ಕೆಲವರು ಇತಿಹಾಸಕಾರ ಹೇಳ್ತಾರೆ ಇಲ್ಲಿ ಯುದ್ಧ ಆಗಿಲ್ಲ, ಇದು ಕಂದಕ್ಕಿಲ್ಲ, ಇದಿಲ್ಲ. ಈಗಿನ ಪರಿಸ್ಥಿತಿ ನೋಡಿಕೊಂಡು ಇಲ್ಲಿ ಹಾಗೆ ಸುಮ್ಮನೆ ಇದು ಬಿಸ್ನೆಸ್ ಟೈಪ್ ವಾಡೆ ಇದು ರಕ್ಷಣೆ ಇದು ಇದು ಷಣ್ಮುಖ ಅದಾನ ಅಂದ್ಮ್ಯಾಗ ಇಲ್ಲಿ ಯುದ್ಧ ಆಗತ್ತೆ.
ಹ್ಮ್ ಹ್ಮ್ ಹ್ಮ್
ಅಂದ್ರೆ ವಾರಿಯರ್ ಗಾಡ್ ಅವನು, ಅವನು ಪ್ರೊಟೆಕ್ಟರು ಶಿವ ಹಿಂಗೆ.
ಹ್ಮ್ ಹ್ಮ್
ಈಗ ಇಲ್ಲಿ ಒಂದು ಇತಿಹಾಸ ಏನಂದ್ರೆ, ಇದು ನರಗುಂದ ಬಾಬಾ ಸಾಹೇಬ್ರಿಗೆ ನಾವು ಇಲ್ಲಿಂದ ಸಪೋರ್ಟ್ ಮಾಡ್ತಿದ್ವಿ. ನರಗುಂದ ಬಂಡಾಯದಾಗ ಇಲ್ಲಿಂದ ಮದ್ದುಗುಂಡು ಸಪ್ಲೈ ಆಗ್ತಿತ್ತು.
ಹ್ಮ್ ಹ್ಮ್
ಇಲ್ಲಿ ಈ ದೇವಸ್ಥಾನದಾಗ ಸ್ಟಾಕ್ ಮಾಡಿ ಬಂಡಾಯಕ್ಕೆ ಸಪ್ಲೈ ಆಗ್ತಿತ್ತು. ಅದು ಏನೋ ಬ್ರಿಟಿಷ್ಗೆ ಒಬ್ರು ಯಾರೋ ಕೇಳ್ತಾರೆ, ಈಗ ಹಿಂಗೆ ಚಚಡಿ ದೇಶಕತೆ ಮದ್ದು ಗುಂಡು ಐತಿ. ಅವಾಗ ಏನು ಮಾಡ್ತಾರೆ, ಅದು ರೇಡ್ ಮಾಡೋ ಸ್ಥಿತಿಗೆ ಬಂದಾಗ ಈ ದೇವಸ್ಥಾನಕ್ಕೆ ಉರಿ ಹಚ್ಬಿಡ್ತಾರೆ ಆಗಿನ ದೇಶ.
ಹ್ಮ್ ಹ್ಮ್
ಅವಾಗ ಇದೆಲ್ಲ ಮ್ಯಾಗಿಂದೆಲ್ಲ ಕಿತ್ಕೊಂಡು ಬ್ಲಾಸ್ಟ್ ಆಗಿ ಹೋಗಿ ಬರುತ್ತೆ.
ಹ್ಮ್
ಬ್ಲಾಸ್ಟ್ ಆಗಿ ಹೋದ್ಮ್ಯಾಗ ಇಲ್ಲಿ ಒಂದು ಲಗ್ಮೋ ಅಂತೇಳಿ ನಮ್ಮ ಗ್ರಾಮ ದೇವತೆ ಅವರು, ಅಕ್ಕಿ ತೇರು, ಅಕ್ಕಿ ತೇರಿನ ಕಟ್ಟಿಗೆ ತೊಗೊಂಡು ಬಂದು ಮೇಲ್ಮುದ್ದೆ ಹಾಕಿ ಮೇಲ್ಮುದ್ದೆ ಹಾಕ್ತಾರೆ.
ಹ್ಮ್ ಹ್ಮ್ ಇವೆಲ್ಲ ಕಟ್ಟಿಗೆಗಳು ಅವಾಗಿಂದಲೇ ತೇರಿಂದ ನರಗುಂದ ಬಾಬಾ ಸಾಹೇಬರು ಬಂಡಾಯ ಟೈಮಲ್ಲಿ.
ಅವಾಗಿಂದಾನೆ ತೇರಿಂದ ಬಂಡಾಯದಾಗ ಸ್ಫೋಟ ಆದಾಗ ಬಂಡಾಯದಾಗ. ಈಗ ಅದು ಅವಾಗ ಇವೆಲ್ಲ ಈ ವಿಗ್ರಹ ಸಹಿತ ನಾರಾಯಣ ವಿಗ್ರಹ ಸಹಿತ ಭಗ್ನಗೊಂಡಿದೆ. ಅದು ನಮ್ಮ ನಾನು ಈ ರೀಸೆಂಟಾಗಿ ಇದು ಮಾಡಿದೆ.
ಇವೆಲ್ಲವೂ ಮೂಲ ಗುಡಿಯಲ್ಲಿ ಇದ್ದಂಥ ವಿಗ್ರಹಗಳನ್ನೇ.
ಇದು ಇಲ್ಲಿ ನೀವು ಭಿನ್ನಾದ ಒಂದು ಅದ ಸ್ಫೋಟದಾಗ ನಾರಾಯಣ ಮೂರ್ತಿ.
ಇದು ನಾರಾಯಣ ಮೂರ್ತಿ. ನಾರಾಯಣ ಮೂರ್ತಿ.
ಇದು ಮಗ್ನಗೊಂಡ ಸಲುವಾಗಿ ಹೊಸದು ಸ್ಥಾಪನೆ ಮಾಡಿದ್ವಿ. ಈ ಮಾಡಿದ್ರೆ ಒಳಗಿಂದ ಎಸ್ಕೇಪ್ ಟನಲ್ ಇದು. ಆಚೆ ಒಳಗೆ ಏನಾದ್ರು ಎನಿಮಿ ಒಳಗೆ ವೈರಿ ಒಳಗೆ ಬಂದರೆ ಅಲ್ಲಿಂದ ಒಳಗೆ ಬರುವ ಹೊರಗೆ ಬರುವಂಥದ್ದು ಗುಪ್ತ ಮಾರ್ಗ.
ಎಲ್ಲಿಂದ ಬರ್ತದೆ ಇದು?
ಇದು ಒಳಗೆ ಮೇಲೆ ಒಳಗಿನ ವಾಡಿದಿಂದ ಬರ್ತದೆ, ಒಳಗೆ ಹೊರಗೆ ಬರ್ತದೆ,
ವಾಡೆದಿಂದನೇ ರೋಡ್ ಬರ್ತದೆ.
ಸುರಂಗ ಮಾರ್ಗ ಟೈಪ್.
ಸುರಂಗ ಮಾರ್ಗ. ಅಂದ್ರೆ ನಾವೇ ನಮ್ಗೆ ಒಳಗೆ ಹೋಗಿಲ್ಲ ಅದನ್ನ ಹಂಗೆ ಅಂತಿದ್ರು ಅವ್ರು.
ಮುಚ್ಚಿಬಿಟ್ಟಿತ್ತು.
ಈಗ ಎಲ್ಲ ಉಳ್ಕಿವೆಲ್ಲ ಕಲ್ಲು, ಅಖಂಡ ಕಲ್ಲು.
ಕಲ್ಲಿಂದ
ನಾವು ಹಡ್ಡಿ ನೋಡಿದ್ವಿ ಇದನ್ನ ಒಂದಿಷ್ಟು ಒಳಗೆ ಹೋದ್ಕೂಡಲೇ ನಮ್ಗೆ ಒಳಗೆ ನೋಡಿ ನಮ್ಗೆ ಧೈರ್ಯ ಆಗಿಲ್ಲ, ಸುಮ್ಮನೆ ಮುಚ್ಚಿಬಿಟ್ಟಿವಿ ನಮಗೆ.
ಕಾಣ್ತದೆ ಈಗ. ಸಾಹೇಬ್ರಿಗೂ ನಿಮ್ಮ ವಾಡೆಗೂ ನಂಟಿದೆ ಅಂದಂಗೆ ಆಯ್ತು.
ನಂಟಿತ್ತು, ಬರ್ತಿದ್ರು, ನಂಟಿರ್ತಿದ್ರು ಆಗಾಗ ಇಲ್ಲಿ ಬರ್ತಾಯಿದ್ರು ಅವ್ರು.
ಕೋಟೆ ಇದೆ ಅಂದಂಗೆ.
ಇದಕ್ಕೆ ಎರಡು ಈ ಸುಮಾರು ಒಂದು 8-9 ಎಕರೆ
ನಿಮ್ಮ ಎಷ್ಟು ಎಕರೆ ಇದೆ ವಾಡೆ? 9 ಎಕರೆ ವಾಡೆ ಇದೆ.
ಇದು ಜೈನರು ಕಟ್ಟಿಸಿದಂಥ ಪ್ರೂಫಿಗೆ ಅಲ್ಲಿ ಒಂದು ಜೈನರ ವಿಗ್ರಹ, ತೀರ್ಥಂಕರ ವಿಗ್ರಹ ಅದ. ಜಿಡ್ಡಿ ಬಾಗಿಲು, ಜಿಡ್ಡಿ ಬಾಗಿಲು ಅಂತ ಬಾಗಿಲು ಆಗಿದೆ
ಬಿಡಿ ಬಾಗ್ಲಂದ್ರೆ ಅದು ಒಂದು ಬೇರೆಯವರು
ಅಲ್ಲ. ಅದು ಹೆಂಗಂದ್ರೆ ಯೂಶಲಿ ಪ್ರವೇಶ ಯೂಶಲಿ ಇವೆಲ್ಲ ಮೇನ್ ಡೋರ್ ಕ್ಲೋಸೇ ಇರೋವು ಆಗಿನ ಕಾಲದಾಗ.
ಪ್ರವೇಶ ದ್ವಾರ ಕ್ಲೋಸ್
ಬರೋದೆಲ್ಲ ಜಿಡ್ಡಿ ಬಾಗಿಲಿಂದನೇ ಬರಬೇಕು. ಅಲ್ಲಿ ಒಳಗಿನ ಮಹಾರಾಜರು ಅಷ್ಟೇ ಇವು ಓಪನ್ ಆಗ್ತದೆ.
ಉಳ್ಕಿದ್ದು ದಿನ ಓಡಾಡ್ಬೇಕಂದ್ರೆ ಸೈನಿಕ ಇವರು ಕೆಲಸಗಾರರು, ಸೈನಿಕ ಮತ್ತೆ ಯಾರು ಓಡಾಡ್ಬೇಕಂದ್ರೆ ಆ ದಿಡ್ಡಿ ಬಾಗಿಲ್ದಾಗನೇ ಈ ಬಾಗ್ಲ ಕ್ಲೋಸ್ ಆಗಿತ್ತು.
ದಿನ ಓಡಾಡ್ಬೇಕಾದ್ರೆ ಸೇಫ್ಟಿ, ಆ ಜಿಡ್ಡಿ ಬಾಗಿಲು ಅದು ಸೇಫ್ಟಿ ಸಲುವಾಗಿ ಅದು ಕ್ಲೋಸ್ ಮಾಡಿದ್ದು
ಇದು ವಾಡೆಯ ಮಹಾದ್ವಾರ.
ಮಹಾದ್ವಾರ. ಇದು ಎರಡನೇ ದ್ವಾರ. ಇದು ಈ ಶಾಸನ ಒಂದು ಎರಡನೇ ಇಲ್ಲಿ ಉಂಬ್ಳಿ ಹಾಕಿ ಕೊಟ್ಟಿದ್ರು ನಾರಾಯಣ ದೇವಸ್ಥಾನಕ್ಕೆ ಪೂಜೆ ಮಾಡಕ್ಕೆ ಉಂಬ್ಳಿ ಹಾಕಿ ಕೊಟ್ಟಂತ ಹೊಡೆದ ದೇವಸ್ಥಾನಕ್ಕೆ
ಹುಡೇದಲ್ಲಿರುವಂತ ದೇವಸ್ಥಾನಕ್ಕೆ
ಆ ಪೂಜಾರಿಗಳಿಗೆ ಉಂಬ್ಳಿ ಹಾಕಿ ಕೊಟ್ಟಂತ ಶಾಸನ ಅದು.
ಇವೆಲ್ಲ ಶಿಲೆ ಹಾಕಿವೆ ನಾವು ಓದಿದ್ದಾರೆ
ಇವಾಗ ನೋಡ್ರಿ, ಅವೆಲ್ಲ ಜೈನರು ಇದ್ರು ಅಂತೇಳಿ ಇವೆಲ್ಲ ಜೈನರು ತೀರ್ಥಂಕರ
ಜೈನ ಶಿಲ್ಪ. ಸೊ ವಾಡೆ ಮೂಲ
ಎಲ್ಲ ಜೈನರು, ಎಲ್ಲ ಮೋಸ್ಟ್ ಎಲ್ಲ ಜೈನ್ಸರೇ ಎಲ್ಲ.
ಜೈನರದೇ.
ಈಗ ನೀವು ಏನು ಶಿವಾಲಯಗಳು ಹೆಚ್ಚಾನೆಚ್ಚು ಶಿವಾಲಯಗಳು ಅದಾವು ಎಲ್ಲ.
ಸೊ ವಾಡೆ ಮೂಲ ಜೈನ ಅಂತ ನೀವು ಹೇಳ್ತಾ ಇದ್ದೀರಿ, ಬಟ್ ನೀವ್ ಹೆಂಗೆ ಇದಕ್ಕೆ
ಹಾಂ, ಅದು ಕಾರ್ತಿವೀರ್ ಎರಡನೇ ಲಕ್ಷ್ಮೀ ದೇವ ನಮಗೆ ಉಂಬ್ಳಿ ಹಾಕಿ ಕೊಟ್ಟಂತ ಇದು.
ಉಂಬಳಿ ಹಾಕಿ ಕೊಟ್ಟಿದ್ದಕ್ಕೆ ನಿಮಗೆ ಇದು ಬಂತು? ಸರ್, ಇದು ಸ್ಪೆಷಲ್ ಆಗಿರ್ಬೇಕು ಬಾಗ್ಲಾಗಿತ್ತು ಲಾಕ್
ಇದು ಹಾಕ್ತೀವಿ, ದಿನ ಹಾಕ್ತೀವಿ, ಕ್ಲೋಸ್ ಮಾಡ್ತೀವಿ ಅದನ್ನು.
ಇದೆಲ್ಲ ಲಾಕ್ ಅವಾಗಿಂದ.
ಹಾಂ ಹಾಂ ಹಾಂ.
ಎಲ್ಲ ಸಾಗವಾನಿ ಇದು.
ಎಲ್ಲ ಇದು ಬೇರೆ ಕಟ್ಟಿಗೆ, ಸಾಗವಾನಿದಲ್ಲ. ಸಾಗವಾನಿ ಇದ್ರು
ಒಬ್ಬರಿಗೆ ಆಗೋದಿಲ್ಲ.
ಇದು ಯಾವ ಖಾರಿ ಗಿಡ ಅಂತಾರೆ, ಕೊಡ್ಲಿಲ್ಲ ಅದು ಬಡವ ಸಹಿತ ಅದ್ರಾಗೇನು ನಾಟೋದಿಲ್ಲ ಹಂಗೆ.
ಹಾಂ, ಇದು ಎರಡನೇ ಮಹತ್ವ,
ಎರಡನೇ ಮಹತ್ವ
ಇದು ಎರಡನೇ ಬಿದ್ದಿ.
ಇಲ್ಲಿ ಆ ಮಾಡೈತಲ್ಲ ನಿಮ್ಗೆ ಕಾಣೋದು, ಆ ಮಾಡ, ಆ ಮಾಡದಲ್ಲಿ ಒಂದು ಹಗೆ ಇದೆ ಕೆಳಗೆ, ಅದು ಕೊಡೋ ಸ್ಥಳ ಅದು.
ಈ ಮಾಡ. ಹಾಂ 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 ಹಾಂ.
ಅದು ಒಂದು ಯಾರ್ದು ಅಂತ ಶಿಕ್ಷೆ ಕೊಡೋದು, ಅದು ಹಗೆದ ಹಾಕಿ ಮುಚ್ಚಿಬಿಡೋದು.
ಇನ್ನೊಂದು ರೌಂಡ್ ಈಚೆ ಆಚೆ ಕಡೆ, ಊರ ಹೊರಗಡೆ.
ಊರು ಹೊರಗಡೆ, ಊರು ಹೊರಗಡೆ ನಮಗೆ.
ಹೌದು. ಹಾಂ ಹಾಂ.
ಇದು ಎಲ್ಲ ಬೇರೆ ಬೇರೆ ತಳಿಗಳಿವು. ಇದು ಕಾಂಕ್ರೇಜ್ ಮಿಕ್ಸ್ ಐತೆ, ಅದು ಶಾಯಿವಾಲು, ಇದು ಶಾಯಿವಾಲು, ಇದು ಗೀರು.
ಇವೆಲ್ಲ ಎಲ್ಲೆಲ್ಲಿ ತಳಿ ಇದೆ ಹೇಳ್ತಾ ಇರುವಂಥದ್ದು?
ಇವು ಇದು ಇದು ಕಾಂಕ್ರೇಜ್ ಗುಜರಾತ್, ಗೀರು ಗುಜರಾತ್, ಶಾಯಿವಾಲು ಪಂಜಾಬ್. ಮುಂದಿದ್ದು ಆ ಕಡೆ ಆಚೆ ಇದ್ದರೆ ಅದು ಥಾರ್ ಪಾರ್ಕರ್, ಅದು ಸಿಂಧ್ ಪ್ರಾವಿನ್ಸ್ ಕಡೆಯಿಂದ ಬಂದದ್ದು.
ಹ್ಞೂ.
ಇದು ಅದು ಇದು ರೆಡ್ ಸಿಂಧಿ ಅಂದ್ರೆ ಸಿಂಧಿ ಪ್ರಾಂತದಿಂದ ಬಂದಂತ ತಂದಂತ. ಇವೆಲ್ಲ ನಮ್ಮ ಲೋಕಲ್ ಹಸು ಮ್ಯಾಗ ಅವು ಸೀಮೆನ್ ಇದನ್ನ ಇದು ಮಾಡಿದ್ವಿ, ಸೀಮೆನ್ ಕ್ರಾಸ್ ಮಾಡಿದ್ವಿ ತೊಗೊಂಡು.
ಇವೆಲ್ಲ ಅಲ್ಲಿಂದ ಬಂದಿದೆ ಅಲ್ಲ, ಬೇರೆ ಬೇರೆ ಪ್ರಾಂತದಿಂದ ತಂದದ್ದು.
ಅಲ್ಲ, ಇಲ್ಲ ಇಲ್ಲ ಇಲ್ಲ, ಇಲ್ಲೇ ಲೋಕಲ್ ಹಸುಗಳ ಮ್ಯಾಗ ಕ್ರಾಸ್ ಮಾಡಿದ್ರು.
ಹಾಂ ಹಾಂ ಹಾಂ. ಕ್ರಾಸ್.
ಇದು ಆಂಧ್ರ
ದೇಶೀಯ ಆಂಧ್ರದಿಂದ. ಏನು ಆಸಕ್ತಿನ ಇದು ನಿಮ್ಗೆ?
ದಾಂಗೆ ಅಂತೇಳಿ.
ದಾಂಡಿ ಅಷ್ಟೇ.
ಹಾಂ
ಧಾರವಾಡ ಅಗ್ರಿ ಯೂನಿವರ್ಸಿಟಿಯಿಂದ ಪ್ರಶಸ್ತಿ ಕೊಟ್ಟರು ಸರ್.
ಇದೇ ನಿಮ್ಮ ಆಸಕ್ತಿನ ಬೇರೆ ಬೇರೆ?
ಹಾಂ ಹೌದು. ಅಂದರೆ ಇನ್ನು ಇವನ್ನ ರಕ್ಷಣೆ ಮಾಡ್ಬೇಕಂತೇಳಿ ಒಂದು ಅಂತ ಹಾಕೊಂಡಿರೋಂಥ ಇದು ಲೋಕಲ್. ಈಗ ನೋಡಿ, ಈಗ HF ಅದ ಇದು, ಇದು HF. ಇದ್ರ ಹಾಲಿನ ಈ ಹಾಲಿನ ಕ್ವಾಲಿಟಿನೇ ಬೇರೆ.
ಹ್ಞೂ ಹ್ಞೂ ಹ್ಞೂ
ಇವು ಎಮ್ಮೆ ಹಾಲು ಸದ ಬರ್ತಾವೆ, ಫ್ಯಾಟ್ಸ್ ಕಮ್ಮಿ ಇರ್ತೈತಿ, ಅದು ಥಿಕ್ ಭಾಳ ಇರ್ತೈತಿ, ಮತ್ತು ನ್ಯೂಟ್ರಿಷನಲ್ ವ್ಯಾಲ್ಯೂಸ್ ಭಾಳ ಇರ್ತದೆ ಅದ್ರಾಗ.
ಹ್ಞೂ
ಈ ನಮ್ಮ ದೇಶೀಯ ಆಕಳು ಪ್ಲೇಸಸ್ ಆಫ್ ಗೋಲ್ಡ್ ಅಂತ.
ಹ್ಞೂ ಹ್ಞೂ
ಮುಂದೆ ಇದ್ರ ಕೋಡ್ ಒಳಗೆ ಒಂದು ಕೆಮಿಕಲ್ ಇರುತ್ತೆ.
ಹ್ಞೂ
ಇದು ಸೂರ್ಯನ ಕಿರಣ ಅಲ್ಟ್ರಾವೈಲೆಟ್ ರೇಸ್ ಬಂದರು ಅವು ಅಷ್ಟ ಡಿಫ್ಲೆಕ್ಟ್ ಆಗಿ ಹೋಗ್ತವೆ.
ಹ್ಞೂ.
ಅದಕ್ಕೆ ಇದು ಹಿರಿಯರು ಮೊದಲು ಮನೆ ಒಳಗೇನ ಆಕಳ ಎತ್ತ ಕಟ್ತಿದ್ರು. ಇವು ಭಾಳ ಒಂದು ಆರ್ಗ್ಯಾನಿಕ್ ಫಾರ್ಮಿಂಗ್ ಒಳಗೆ ಇವು ಮೊದಲು ಬೇಕು ಇವೆಲ್ಲ.
ಅಂದ್ರೆ ನಿಮ್ದು ನಿಮ್ಮ ಕಲ್ಚರಲ್ಲಿ ಆರ್ಗ್ಯಾನಿಕ್ ಫಾರ್ಮಿಂಗ್
ಆರ್ಗ್ಯಾನಿಕ್ಕು ಮಾಡ್ತೀವಿ, ಕೆಮಿಕಲು ಮಾಡ್ತೀವಿ. ಯಾಕಂದ್ರೆ ಆರ್ಗ್ಯಾನಿಕ್ ಅಷ್ಟೇ ಮಾಡಿದ್ರೆ ಆಗೋದಿಲ್ಲ.
ಆಗೋದಿಲ್ಲ.
ಮೋಸ್ಟ್ ಆರ್ಗ್ಯಾನಿಕ್ ಯೂಸ್ ಮಾಡ್ತೀವಿ, ಎಣ್ಣೆ ಗೊಬ್ಬರ, ಕಾಂಪೋಸ್ಟು ಅವು ಇವೆಲ್ಲ.
ಎಷ್ಟು ಹಾಲು ಸಂಗ್ರಹಣೆ ಆಗುತ್ತೆ ದಿನ ಇಲ್ಲಿ?
ಇಲ್ಲಿ ವಿಶೇಷ ಒಂದು ಭಾಳ ಏನು ಇದು ಮಾಡೋಲ್ಲ. ಇವನು ಒಂದು 10-15 ಲೀಟ್ರ್ ಆಗುತ್ತೆ. ನಮಗೆ ಮನೆಗೆ ಇಟ್ಕೊಂಡು ಇಲ್ಲೇ ಲೋಕಲ್ದವ್ರಿಗೆ. ಮಹಾದ್ವಾರ.